ನೋಡಿ, ಅದೇ ನನಗೇನಾಗ್ತದೆ, ಇವಾಗ Kumbh Mela ಕ್ಕೆ ಕೆಲವು ಗೆಳೆಯರು ನನಗೆ ಫೋನ್ ಮಾಡಿದರು, ನನಗೊಂದು ಪರ್ಮಿಷನ್ ಸಿಗುತ್ತಾ ಅಲ್ಲಿ ಹೋಗೋಕ್ಕೆ ಅಂತ. ಅದಕ್ಕೆ ಫೋನ್ ಮಾಡ್ತಾರೆ. ನಾವು ಧರ್ಮ ವಿರೋಧಿ ಅಲ್ವಲ್ಲ, ಅವರವರ ನಂಬಿಕೆಗಳು. ಆದರೆ ನನಗೆ ಬೇಜಾರಾಗೋದೇನೆಂದರೆ, ಇವಾಗ ನನಗೆ ನಂಬಿಕೆ ಇಲ್ಲ, ನಾವೊಂದು ಸೌಹಾರ್ದ, ಎಲ್ಲರಿಗೂ ಅವರವರ ಅನಿಸಿಕೆಗಳಿರುತ್ತಲ್ವ. ಅಂತಹ ಒಂದು ಧಾರ್ಮಿಕ ಇದರಲ್ಲೂ ರಾಜಕಾರಣ ಮಾಡ್ತಾರೆ ನೋಡಿ, ಅದು ಇವರು ನಿಜವಾದ ಹಿಂದೂಗಳಲ್ಲ ಅಂತೀನಿ ನಾನು. ಅಂದರೆ ಒಂದು ಪೂಜೆಯ ಒಂದು ಪವಿತ್ರ ಸ್ನಾನದಲ್ಲೂ ಕೂಡ ರಾಜಕಾರಣವನ್ನು ಎಳ್ಕೊಂಡು ಬಂದು Prakash Raj ಅವರು ಅದರಲ್ಲಿ ಮಿಂದರು, ಪಾಪ ಕಳೀತೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ಒಂದು ಸರ್ಕಾರವನ್ನು ಪ್ರಶ್ನಿಸಿದ್ರೆ ಒಂದು ಧರ್ಮವನ್ನು ಪ್ರಶ್ನಿಸಿದಾನೆ ಅಂತ ಒಂದು ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಒಂದು ತಪ್ಪು ಕಲ್ಪನೆಯನ್ನು ಹರಡೋದಿದೆಯಲ್ಲ, ಅದನ್ನು ಯಾರು ಮಾಡ್ತಿದ್ದಾರೆ ಅಂದರೆ ಈ ಪ್ರಶಾಂತ್ ಸಂಬರ್ಗಿ ಅಂತವರು ಮಾಡ್ತಿದ್ದಾರೆ. ಅವರು ಇದಕ್ಕೆ ಭಾಳ ಪ್ರಖ್ಯಾತರು ಕುಖ್ಯಾತರು ನನಗೆ ಗೊತ್ತಿಲ್ಲ, ಅದನ್ನು ನೀವೇ ಹೇಳಬೇಕು. ಸೊ ಇವಾಗ ಕೇಸ್ ಫೈಲ್ ಮಾಡಿದ್ದೀವಿ ಅವ್ರಿಗೆ, and he is come to answer. ಯಾಕಂದರೆ ಒಬ್ಬ ವ್ಯಕ್ತಿಯ ಇಚ್ಛೆ ಇಲ್ಲದೆ ಅವನ ಫೋಟೋಗ್ರಫನ್ನು ಮಾರ್ಫ್ ಮಾಡಿ, ಎ ಅನ್ನೋದು ಎಂಥ ಅದ್ಭುತವಾದ ಟೆಕ್ನಾಲಜಿ, ಅದನ್ನು ನಾವು ಯಾವುದಕ್ಕೆ ಉಪಯೋಗಿಸ್ಬೇಕು? ಇವಾಗ ನಾವು ಅಣುಬಾಂಬನ್ನು ಕಂಡುಹಿಡಿದಾಗ ಅದು ಎನರ್ಜಿ ಕಂಡುಹಿಡಿದಿದ್ದು, ಅದನ್ನು ವಿಧ್ವಂಸ ಕಾರ್ಯಕ್ಕೆ ಉಪಯೋಗಿಸುವಷ್ಟರ ಮಟ್ಟಿಗೆ ಮನುಷ್ಯ ಬೆಳೀತಿರ್ಬೇಕಾದ್ರೆ ಎ ಇಂದ ಈ ಥರದ ಕೆಲಸಗಳನ್ನು ಮಾಡ್ತಾ, ಅದು ನಂದು ಮಾತ್ರ ಅಲ್ಲ, ಅಖಿಲೇಶ್ ಯಾದವ್ದು ಯಾರ್ಯಾರ್ದು, ಇದು ತುಂಬ ಅಕ್ಷಮ್ಯ ಅಪರಾಧ ಅಲ್ವಾ? ಅದನ್ನು ಪ್ರಶ್ನಿಸೋದಕ್ಕೋಸ್ಕರ ಕೇಸ್ ಹಾಕಿದ್ದಾನೆ ಅವರು.
ಮತ್ತು ಈ ಥರದ ತಂತ್ರಜ್ಞಾನಗಳು ದುರ್ಬಳಕೆ ಆಗ್ತಾ ಇರೋದು ತುಂಬ ಅಪಾಯಕಾರಿ.
ತುಂಬ ಅಂದರೆ ದುರ್ಬಳಕೆ ಅಂದರೆ ಯಾವುದನ್ನು ನಾವು ಯಾವುದಕ್ಕೆ ಉಪಯೋಗಿಸ್ತೀವಿ ಅನ್ನೋದನ್ನ ಇಟ್ಕೊಂಡು ನಿಮ್ಮ ಮಾನಸಿಕ ಇದನ್ನು ಹೇಳುತ್ತಲ್ವ. ಒಂದು ಸೈನ್ಸನ್ನು, ಒಂದು ಟೆಕ್ನಾಲಜಿಯನ್ನು ನಾವು ಎವಲ್ಯೂಷನ್, ಮನುಷ್ಯನ ವಿಕಾಸಕ್ಕೆ ಉಪಯೋಗಿಸ್ಬೇಕೇ ಹೊರತು ಹೀಗೆ ಪರ್ಸ್ನಲ್ ಅಜೆಂಡಾಗಳಿಗೆ ಮತ್ತು ಅದನ್ನು ಒಂದು ಧಾರ್ಮಿಕ ಆಚರಣೆಯಲ್ಲೂ ಮಾಡ್ತಾ ರಾಜಕಾರಣ ಮಾಡೋದಿದೆಯಲ್ಲ, ಅದು ಎಂಥ ಅಸಹ್ಯ, ಇದು ಜನಕ್ಕೆ ಗೊತ್ತಾಗಬೇಕಲ್ವ. ಅದು ಅದು ನನ್ನ ಆತಂಕ ಅಷ್ಟೇ.